Hello everyone, welcome back to my channel. ಇವತ್ತು Saturday ಆದಿದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಡಿಸಿ pooje ಮಾಡೋಣ ಅಂತ ರೆಡಿ ಮಾಡಿಕೊಂಡು ಮತ್ತೆ ಟಿಫನ್ಗೆ ನಾನು veg ಪಲಾವ್ ಮಾಡ್ತಾ ಇದ್ದೀನಿ. Veg ಪಲಾವ್ ಮಾಡಬೇಕು ಅಂತಂದರೆ ನಾನು ಮಸಾಲೆನ ಫಸ್ಟ್ ರುಬ್ಕೊಂಡು ಆ ನಂತರ ನಾನು veg ಪಲಾವ್ನ ಮಾಡ್ತೀನಿ. ಅಂದರೆ ವೆಜಿಟೇಬಲ್ veg ಪಲಾವ್ ಮಾಡೋದ್ರಿಂದ ಸ್ವಲ್ಪ ಮಸಾಲೆ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ವೆಜಿಟೇಬಲ್ಸ್ ಏನೇನು ತೊಗೊಂಡಿದ್ದೀನಿ ಅಂತಂದರೆ ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಮತ್ತು ಈರುಳ್ಳಿ, ಟೊಮೊಟೊ ಮತ್ತು ನೆನೆಸಿಟ್ಕೊಂಡಿರುವಂಥ ಬಟಾಣಿನ ತೊಗೊಂಡಿದ್ದೀನಿ. ಪಲಾವ್ನ ನಾನು ಕುಕ್ಕರಲ್ಲಿ ಮಾಡ್ತೀನಿ, ಯಾಕಂದರೆ ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ ಅಂತ. ಸ್ವಲ್ಪ ಲೇಟಾಗಿ ಎದ್ದಿದ್ರಿಂದ ನಮಗೆ ಬೇಗ ಟಿಫನ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಇದರಲ್ಲಿ. ನಿನ್ನೆ ನೈಟ್ ಇದರಲ್ಲಿ ಹುರುಳಿಕಾಳು ಬೇಯಿಸ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಅದು ಹಾಗೆ ಕಲೆ ಉಳ್ಕೊಬಿಟ್ಟಿದೆ, ಅದು ಹೋಗಿಲ್ಲ. ಬಟ್ ಆದರೂ ಅದರಲ್ಲೇ ಮಾಡೋಣ ಅಂತ ತೊಗೊಂಡಿದ್ದೀನಿ. ಈ ಹುರುಳಿ ಕಾಳುಗಳೆಲ್ಲ ಬೇಯಿಸ್ಬೇಕಾದ್ರೆ ಮತ್ತೆ ಇನ್ನೊಂದು ಕುಕ್ಕರ್ ಇಟ್ಕೋಬೇಕು ಅಂತ ಅನಿಸ್ತು, ಯಾಕಂದರೆ ಅದು ಒಂದು ಸರಿ ಆ ಥರ ಅಡುಗೆ ಮಾಡಿದ್ರೂ ಅದು ಕಲೆ ಹಾಗೆ ಇರುತ್ತೆ, ತೊಳೆದ್ರೂ ಹೋಗಿಲ್ಲ. ಮತ್ತು ಇದಕ್ಕೆ ನಾನು ಮಸಾಲೆ ಎಲ್ಲ ಸೇರಿಸ್ಕೊಂಡೆ. ಅದನ್ನು ಫಸ್ಟು ಒಗ್ಗರಣೆ ಹಾಕಿ ಆಮೇಲೆ ಮಸಾಲೆ ಸೇರಿಸ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಮಾಡಿದ ನಂತರ ಅದಕ್ಕೆ ಮೂರು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಅದಕ್ಕೆ ಹಾಕ್ತೀನಿ. ಮತ್ತು ಇದಕ್ಕೆ ಚಕ್ಕೆ ಲವಂಗದ್ದು ಪೌಡ್ರ್ ಮಾಡಿಸಿ ಇಟ್ಕೊಂಡಿದ್ದೆ, ಅದು ನಮ್ಮಮ್ಮನೇ ಮಾಡಿಕೊಟ್ಟಿದ್ದಿದ್ದು. ಲಾಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೇಳಿದ್ದೆ, ಚಕ್ಕೆ ಲವಂಗದ್ದು ಪೌಡರ್ ಮಾಡಿ ಇಟ್ಕೊಂಡ್ರೆ ನಮಗೆ ಅಡುಗೆ ಮಾಡೋ ಸಮಯದಲ್ಲಿ ಬೇಗ ಸಿಗುತ್ತೆ ಅಂತ. ನೋಡಿ, ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಮಿಕ್ಸ್ ಮಾಡಿ ಮತ್ತು ಅದಕ್ಕೆ ವೆಜಿಟೇಬಲ್ಸ್ ಏನೇನು ಕಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಕಿದ್ದೀನಿ. ಬಟಾಣಿ ನಾನು ನೈಟು ನೆನೆ ಹಾಕಬೇಕಾಗಿತ್ತು, ಅದಕ್ಕೆ ಹಾಕಿರಲಿಲ್ಲ.
ಮತ್ತು ಬೆಳಗ್ಗೆ ಹಾಕ್ಬಿಟ್ಟು ಸ್ವಲ್ಪ ಅದು ನೆಂದಿರಲಿಲ್ಲ ಕರೆಕ್ಟಾಗಿ, ಹಂಗಾದ್ರೂ ಕೂಡ ಅದನ್ನು ಹಾಕ್ದೆ. ಮತ್ತು ಒಂದು ಲೋಟ ರೈಸ್ ತಗೊಂಡೆ. ಒಂದು ಲೋಟ ರೈಸ್ಗೆ ನಾನು ಎರಡು ಲೋಟ ನೀರು ಸೇರಿಸ್ಕೊಂಡು ಆ ರೈಸ್ನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಲೋಟ ರೈಸ್ಗೆ ಎರಡು ಲೋಟ ನೀರು ಸಾಕಾಗಲ್ಲ ಅಂತ ಅನಿಸ್ತು. ಅದಕ್ಕೋಸ್ಕರ ನಾನು ಜಾರಲ್ಲಿ ಸ್ವಲ್ಪ ಉಳ್ಕೊಂಡಿತ್ತಲ್ಲ ಅದ್ರ ಜೊತೆನೇ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕಿದೆ. ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಒಂದು ಸ್ಪೂನ್ ಹಾಕ್ತೀನಿ, ಧನಿಯಾ ಪೌಡರ್ ಒಂದು ಸ್ಪೂನು, ಮತ್ತು ಗರಂ ಮಸಾಲ ಅರ್ಧ ಸ್ಪೂನು, ಸ್ವಲ್ಪ ಅರಿಶಿನ ಹಾಕ್ತೀನಿ. ಮತ್ತು ಇದಕ್ಕೆ ಟೇಸ್ಟ್ಗೆ ಉಪ್ಪನ್ನು ನನ್ನ ಕೈಯಲ್ಲೇ ಹಾಕೋದು, ಸ್ಪೂನಲ್ಲಿ ನನಗೆ ಹಾಕೋಕ್ಕೆ ಅಳತೆ ಗೊತ್ತಾಗಲ್ಲ, ಒಂದ್ಸರಿ ಉಪ್ಪು ಆಗಿಬಿಡುತ್ತೆ, ಕಾ ಸ್ವಲ್ಪ ಸಪ್ಪೆನೂ ಆಗಿಬಿಡುತ್ತೆ, ಅದಕ್ಕೋಸ್ಕರ ಕೈಯಲ್ಲೇ ಹಾಕೋತೀನಿ. ಮತ್ತು ಕಸೂರಿ ಮೇಥಿನ ಸ್ವಲ್ಪ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ಇಟ್ಟೆ. ಇವಾಗ ಅದು ಮೂರು ವಿಷಲ್ ಬರೋ ತನಕ ವೆಯ್ಟ್ ಮಾಡಬೇಕು. ತುಂಬಾ ಹಶ್ವಾಗ್ತಿತ್ತು. ಇವತ್ತು ಬೇರೆ ಒಂದು ಹನ್ನೊಂದುವರೆ ಆಗಿಬಿಟ್ಟಿತ್ತು. ನನ್ನ ಮಗನೂ ಬೇರೆ ತುಂಬ ಹಶ್ವಲ್ಲಿ ನನ್ನ ಬೈತಿದ್ದಾನೆ, ನನಗೆ ಊಟ ಕೊಟ್ಟಿಲ್ಲ. ಅದಕ್ಕೋಸ್ಕರ ಅವರಪ್ಪ ಅವನಿಗೆ ಚಕ್ಲಿ ತಂದಿದ್ರು ನಿನ್ನೆ ನೈಟ್, ಅದನ್ನು ಅವನಿಗೆ ಕೊಟ್ಟು ಕೂರಿಸಿದ್ದಾರೆ ತಿನ್ನಪ್ಪ ಅಂತ. ಕ್ರಿಸ್ಮಸಲ್ಲಿ ಗಿಫ್ಟ್ ಬಂದಿತ್ತಲ್ಲ ರಾಮನ್ ಫೋಟೋ, ಅದನ್ನು ನಾನು ಇಲ್ಲಿ ಸ್ಟಿಕ್ ಮಾಡಿದ್ದೀನಿ. ಆಂಜನೇಯ ಫೋಟೋದ ಪಕ್ಕ ರಾಮನ್ ಫೋಟೋ ಇರಲಿ ಅಂತ ನಾನು ಅಲ್ಲಿಗೆ ಎರಡನ್ನೂ ಒಟ್ಟಿಗೆ ಅಲ್ಲಿಗೆ ಹಾಕೋಣ ಅಂತ ಹಾಕಿದ್ದೀವಿ. ಮತ್ತು ಇವನು ಸಾತ್ವಿಕ್ ಅಂತೂ ಬ್ರಷ್ ಮಾಡ್ತೀನಿ ಅಂತ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ದ. ಕುಕ್ಕರ್ ಸೌಂಡ್ ಬಂದರೆ ಸಾಕು ಭಯ ಪಡ್ತಿದ್ದ. ಮನೆ ತುಂಬ ಫುಲ್ ಓಡಾಡ್ಬಿಟ್ಟಿದ್ದಾನೆ ಇವತ್ತು ಹಶ್ವಲ್ಲಿ. ಹೊಟ್ಟೆ ಹಶ್ವಾಗ್ತಿದ್ರು ಅವ್ನಿಗೆ ಏನು ಕೇಳ್ತಾನೆ ಇಲ್ಲ, ಅವ್ನಿಗೆ ತಿನ್ನೋಕ್ಕೂ ಇಷ್ಟನೂ ಇರಲಿಲ್ಲ. ನಾನೇನಾದರೂ ತಗೊಬರ್ತೀನಿ, ಈಗ ಹಾಲು ತಗೊಂಡು ಬಂದೆ ಕುಡ್ಸೋಣ ಅಂತ, ಅದಕ್ಕೂ ಓಡಾಡ್ತಾ ಇದ್ದಾನೆ. ಆಮೇಲೆ ನಾವು ಕಾಫಿ ಮಾಡ್ಕೊಳ್ಳೋಣ, ಬೆಳಿಗ್ಗೆ ಎದ್ದಿದ ತಕ್ಷಣ ಕಾಫಿ ಕುಡ್ದಿರಲಿಲ್ಲ, ಅದಕ್ಕೆ ತಿಂಡಿ ಅದು ಸ್ವಲ್ಪ ಬಿಸಿ ಆರೋ ತನಕ ಕಾಫಿ ಕುಡ್ಕೊಳ್ಳೋಣ ಅಂತ ಕಾಫಿನ ರೆಡಿ ಮಾಡ್ತಾ ಇದ್ವಿ. ನನಗೆ ಸ್ವಲ್ಪ ತಲೆನೋವು ಇದ್ದಿದ್ರಿಂದ ಅವ್ರಿಗೆ ಹೇಳಿದೆ ಹಸ್ಬೆಂಡ್ಗೆನೆ ಕಾಫಿ ಇಟ್ಕೊಡಿ ಅಂತ. ನೋಡಿ ಕಾಫಿ ಮಾಡಿಕೊಟ್ಟಿದ್ದಾರೆ. ಏನೋ ಒಂಥರ ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾರೆ ಅವರೇನೆ ನನಗಿಂತನೂ. ಕಾಫಿ ಕುಡಿತಾ ಕೂತಿದ್ದೀವಿ. ಇವನಂತೂ ಗೊಂಬೆ ಹಿಡ್ಕೊಂಡು ಆಟ ಆಡ್ತಾ ಇದ್ದ. ನನಗೂ ಬೇಕು ಅಂತ ಸ್ವಲ್ಪ ಕಾಫಿನ ಹಾಕ್ಸ್ಕೊಂಡು ಕೂತಿದ್ದಾನೆ ಲೋಟದಲ್ಲಿ. ನನ್ನ ಕ್ಯಾಮ್ರಾನ ಅವನ ಕಡೆ ಮಾಡಿ ಸೆಲ್ಫಿ ಹಾಕಿ ಅವನ ಕಡೆ ತಿರುಗಿಸಿದ್ದೀನಿ, ಅದಕ್ಕೆ ನೋಡ್ತಾ ಇದ್ದಾನೆ. ಸೆಲ್ಫಿ ಅಂದರೆ ಒಂಥರ ಫೋಟೋ ತೆಗಿತಾ ಇದೆಯಾ ಅಮ್ಮ ಅಂತ ಅಂದ್ಬಿಟ್ಟು ಹಿಂಗೆ ನೋಡ್ಕೊಂಡು ಆಟ ಆಡ್ತಾ ಇರ್ತಾನೆ. ಮತ್ತು ಅಲ್ಲಿರೋ ಗೊಂಬೆಗಳನ್ನೆಲ್ಲ ಎತ್ಕೋಬೇಕು, ಕೆಳಗಡೆ ಗೊಂಬೆಗಳನ್ನೆಲ್ಲ ಆಟ ಆಡೋಕ್ಕೆ ಅವನು ಅಂತ ಅಂದ್ಬಿಟ್ಟು ಎತ್ಕೋತಾ ಇದ್ದಾನೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ಕಾಣಿಸ್ಬೇಕಲ್ಲ, ಮತ್ತೆ ನೋಡ್ತಾನೆ ಅವನು ವಿಡಿಯೋ ಮಾಡಿರೋದನ್ನ. ಅದಕ್ಕೆ ಎಲ್ಲ ಎಲ್ಲ ಗೊಂಬೆಗಳು ಆದರೆ ಆ ವಿಡಿಯೋದಲ್ಲಿ ಬರಲಿ ಅಂತಲೇ ಅವನು ಎತ್ತಾಕಿರೋದು ಮೇಲೆ. ಮತ್ತು ಅಷ್ಟರಲ್ಲಿ ತಿಂಡಿನೂ ರೆಡಿಯಾಗಿತ್ತು, veg ಪಲಾವ್.
ಟೇಸ್ಟ್ ಚೆನ್ನಾಗಿತ್ತು, ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. veg ಪಲಾವ್ನ ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ನಾನು ಈ ಥರ ಮಾಡ್ತೀನಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಟಿಫನ್ ಮಾಡಿ ನಾವು ಸಾತ್ವಿಕ್ಗೆ ಸ್ನಾನ ಮಾಡಿಸಿ ಬಿಟ್ಟಿದ್ದೀನಿ. ಅವನು ನನ್ನ ಹತ್ರ ರೆಡಿ ಮಾಡಿಸ್ಕೊಳ್ಳಲ್ಲ ಅಂತ ಅಳ್ತಿದ್ದ, ಅದಕ್ಕೋಸ್ಕರ ಅವರಪ್ಪನೇ ಅವನಿಗೆ ರೆಡಿ ಮಾಡ್ತಾ ಇದ್ದಾರೆ. ನಾವು ರೆಡಿ ಆಗ್ತಿರೋದು ಏನಕ್ಕೆ ಅಂತ ಹೇಳಿದ್ರೆ ಕೆಂಗೇರಿಗೆ ಹೋಗಬೇಕಿತ್ತು, ಅದಕ್ಕೆ ರೆಡಿ ಆಗ್
ರೆಡಿ ಆಯ್ತಾ?
ಹ್ಞೂ.
ರೆಡಿ ಆಗ್ತಾ ಇದ್ವಿ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅವನು ದೇವಸ್ಥಾನಕ್ಕೆ ಹೋಗೋದು
ಎಲ್ಲಿಗೆ ಹೋಗೋಣ ಇವಾಗ?
ದೇವಸ್ಥಾನ ಹೋಗ್ಬಾರ್ದು, ಚಿಕ್ಕ ಮನೆಗೆ ಹೋಗಲ್ಲ.
ಬೇಡ, ಚಿಕ್ಕಿ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದಾನೆ ನೋಡಿ.
ಚಿಕ್ಕ ಮನೆಗೆ ಹೋಗೋಣ.
ಹ್ಞೂ.
ಎಲ್ಲಿಗೆ ಹೋಗ್ಬಾರ್ದು?
ದೇವಸ್ಥಾನಕ್ಕೆ ಹೋಗಲ್ಲ, ಚಿಕ್ಕ ಮನೆಗೆ ಹೋಗುದು.
ದೇವಸ್ಥಾನ. ಹ್ಞೂ, ಸರಿ ಹೋಗೋಣ. ಚಿಕ್ಕಿಯವ್ರ ಮನೆ ಇಲ್ವಲ್ಲ, ಖಾಲಿ ಮಾಡ್ಕೊ ಹೊರ್ಟೋಗವ್ರಲ್ಲ.
ಆ.
ಚಿಕ್ಕಿಯವರಿಲ್ಲ ಬೆಂಗಳೂರಲ್ಲಿ.
ಫೋನ್ ಮಾಡಿದೀಗ.
ಫೋನ್ ಮಾಡಬೇಕಾ?
ಹ್ಞೂ.
ಫೋನ್ ಮಾಡಿಬಿಟ್ಟು ಹೋಗೋಣ.
ಹ್ಞೂ.
ಅವ್ರ ಊರಲ್ಲಿ ಇರೋದು.
ಫೋನ್ ಮಾಡಿದಾಗ ಬರ್ತದೆ.
ಫೋನ್ ಮಾಡಿದ್ರೆ ಬರ್ತದಾ ಚಿಕ್ಕಿ?
ಹ್ಞೂ ಹ್ಞೂ.
ಪಾಪು ಆಯ್ತಲ್ಲ, ಬರಂಗಿಲ್ಲ ಇವಾಗ.
ಓಲ್ನ ಓಲ್ನ ಚಿಕ್ಕಿ ಓಲಿನ
ಎಲ್ಲಿ? ಚಿಕ್ಕಿ ನೋಡೋಣ.
ಮಾಡು. ಇನ್ನು ತಕ್ಕ ತಿನ್ನುತ್ತು ನೀನು. ಅಲ್ಲಿ ಬೇಡ, ಅಲ್ಲಿ ಬೇಡ ಇದಕ್ಕೆ.
ಇವನು ರೆಡಿ ಆದಮೇಲೆ ನನ್ನ ಹತ್ರ ಬಂದಿದ್ದ, ಅದಕ್ಕೆ ಅವರಪ್ಪ ನಾನು ಅಳ್ತಿದ್ದೀನಿ ಅಂತ ಸುಮ್ಮನೆ ಹೇಳ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಅದಕ್ಕೆ ಅಳ್ಬೇಡ ಅಳ್ಬೇಡ ಅಂತ ಹೇಳ್ತಿದ್ದ ಅವನು. ಹೀಗೆ ಇವನ ಜೊತೆ ಸ್ವಲ್ಪ ಹೊತ್ತು ಆಟಾಡ್ತಾ ಕೂತಿದ್ವಿ. ಮತ್ತು ಇವನು ಮಲಗಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದೆ. ದೇವ್ರಿಗೆ ಪೂಜೆ ಮಾಡಬೇಕಿತ್ತು. ಅಷ್ಟರಲ್ಲಿ ಮೂರು ಗಂಟೆ ಮೂರುವರೆ ಆಗಿತ್ತು. ಪ್ರತಿ ಸಾರಿ ರಜೆ ಸಿಕ್ಕಿದಾಗೆಲ್ಲ ನಾವು ತುಂಬಾ ಲೇಟ್ ಮಾಡ್ಕೊಳ್ತೀವಿ ಎಲ್ಲಿಗಾರು ಹೊರಗಡೆ ಹೋಗಬೇಕು ಅಂತಂದ್ರೂ. ಮತ್ತು ಸಾತ್ವಿಕ್ಗೆ ಊಟ ಮಾಡಿಸಿ ಅವನ್ನ ಮಲಗಿಸಿ ನಿದ್ದೆ ಮಾಡಿಸಿ ಆಮೇಲೆ ಹೊರಡ್ಬೇಕು ನಾವು, ಇಲ್ಲಾಂದರೆ ಅವನು ಹಠ ಮಾಡ್ತಾನೆ ಜಾಸ್ತಿ. ಅದಕ್ಕೋಸ್ಕರ ಅವ್ನಿಗೆ ಚೆನ್ನಾಗಿ ನಿದ್ದೆ ಮಾಡಿಸ್ಬಿಟ್ಟು ನಾವು ಹೊರಡಬೇಕು ಎಲ್ಲಿಗಾದ್ರೂ ಹೋಗಬೇಕು ಅಂದರೆ. ನಾನು ಪೂಜೆ ಮಾಡಿಬಿಟ್ಟು ಊಟನ ರೆಡಿ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಹೊರಗಡೆಯಿಂದನೇ ತೊಗೊಂಡು ಬಂದು ಕೊಟ್ಟರು. ಇಬ್ಬರು ಕೂಡ ಊಟ ಮಾಡಿಕೊಂಡು ಆಮೇಲೆ ಸಾತ್ವಿಕು ಕೂಡ ಎದ್ದ. ಎದ್ಮೇಲೆ ಅವನ್ನ ರೆಡಿ ಮಾಡಿಬಿಟ್ಟು ಅವನಿಗೆ ಟೋಪಿ ಶೂಸ್ ಎಲ್ಲ ಹಾಕಿ, ಚಳಿ ಇತ್ತಲ್ಲ ಅದಕ್ಕೆ ಕವರ್ ಮಾಡಿ ಕರ್ಕೊಂಡು ಹೋಗ್ತಿದ್ದೀನಿ. ಮತ್ತು ಕಾ ಪಾರ್ಕಲ್ಲಿ ಹೋದರೆ ತುಂಬ ಹೊತ್ತು ಆಟ ಆಡ್ತಾನೆ, ಒಂದು ಟೂ ಅವರ್ ಆದ್ರೂ. ಅದಕ್ಕೆ ಫುಲ್ಲು ಸ್ಲೀವ್ಸು ಮತ್ತು ಪ್ಯಾಂಟೆಲ್ಲ ಲೆಂತಿ ಆಗಿರೋದು ಹಾಕಬೇಕು. ಅಲ್ಲಿ ಸೊಳ್ಳೆಗಳಿರ್ತವೆ, ಸಾಯಂಕಾಲ ಟೈಮ್ ಅಲ್ವಾ ನಾವು ಹೊರಡೋದೇನೆ, ಅದಕ್ಕೋಸ್ಕರ ಫುಲ್ ಕವರ್ ಮಾಡಿಕೊಂಡು ಹೋಗ್ತಾ ಇದ್ವಿ. ನೋಡಿ, ಇದೇ ಕೆಂಗೇರಿ ಪಾರ್ಕು. ಇಲ್ಲಿ ಸ್ವಲ್ಪ ಲೇಟ್ ಆಗಿಬಿಡ್ತು ನಾವು ಬರೋ ಅಷ್ಟರಲ್ಲಿ, ಒನ್ ಅವರ್ ಆಗಿಬಿಡ್ತು. ಕೆಂಗೇರಿಗೆ ಬಂದಿದ ತಕ್ಷಣ ನಾನು ಕೂಡ ಪಾರ್ಲರ್ಗೆ ಹೋಗಿದ್ದೆ, ಅದಕ್ಕೋಸ್ಕರ ಪಾರ್ಕಿಗೆ ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು. ಹಂಗೆ ಆರು ಗಂಟೆ ಮೇಲಾದರೆ ಕತ್ತಲೆ ಆಗಿತ್ತು, ಅದಕ್ಕೋಸ್ಕರ ಇಷ್ಟು ಕತ್ತಲೆ ಕಾಣ್ತಾ ಇದೆ. ಈ ಥರ ಪಾರ್ಕಲ್ಲಿ ಆಟ ಆಡೋದು ಅಂದರೆ ತುಂಬಾ ಇಷ್ಟ ಅವನಿಗೆ. ಪ್ರತಿ ಭಾನುವಾರ ಬಂದರೆ, ಇಲ್ಲಾಂದರೆ ಒಂದೊಂದು ಭಾನುವಾರ ಮಿಸ್ ಆದರೂ ಕೂಡ ಯಾವಾಗಲಾದರೂ ಕರ್ಕೊಂಡು ಬಂದು ನಾವು ಈ ಥರ ಆಟ ಆಡಿಸ್ತೀವಿ. ಆಟ ಆಡಿಸಿದ ಮೇಲೆ ನಾವು zudio ಶಾಪ್ಗೆ ಹೋಗ್ತೀವಿ. ಅಲ್ಲಿ ಏನಂದರೆ ಹಸ್ಬೆಂಡ್ ಕೂಡ ಶರ್ಟ್ಸ್ ತಗೋಬೇಕು ಅಂತ ಹೇಳಿದ್ರು ಆಫೀಸ್ಗೆ ಹೋಗೋಕ್ಕೆ. ಮತ್ತು ನಾನು ಕೂಡ ಒಂದು ಪ್ಯಾಂಟನ್ನು ನೋಡ್ತೀನಿ, ಇಷ್ಟ ಆಗಿರಲಿಲ್ಲ, ಅದಕ್ಕೆ ಫಸ್ಟ್ ಫ್ಲೋರ್ಗೆ ಬಂದ್ವಿ. ಅಲ್ಲಿ ಅವ್ರು ತಗೊಂಡಿದ್ದ ನಂತರ ನಾನು ಒಂದು ಪ್ಯಾಂಟ್ ಮತ್ತು ಲಿಪ್ಸ್ಟಿಕ್ನ ತಗೋತೀನಿ ಅಷ್ಟೇ. ಇವನಿಗಂತೂ ತುಂಬಾ ಖುಷಿ, ಎಲ್ಲಿಗಾದ್ರೂ ಹೊರಗಡೆ ಹೋಗ್ಬಿಡ್ತು ಅಂತಂದರೆ. ಅಲ್ಲಿ ಸಾಂಗ್ ಕೂಡ ಹಾಕಿದ್ರು, ಅದಕ್ಕೋಸ್ಕರ ಇಷ್ಟು ಡ್ಯಾನ್ಸ್ ಮಾಡ್ತಿದ್ದಾನೆ. ಅವನಿಗೆ ತುಂಬ ಖುಷಿ ಆಗಿಬಿಟ್ಟಿತ್ತು. ಇವತ್ತಿನ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಕಂಟಿನ್ಯೂಸ್ ಲಾಗ್ನ ನಾನು ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.